ಫೋಟೋ ನಗಡ ಹಂಗೆ ಎತ್ಕೋಬೇಡ, ಹಿಂಗೆ ಹಿಂಗೆ ತೆಗ್ ಹಿಡ್ಕ, ಅಗ್ಲ ಮಾಡಿ ಇಟ್ಕ, ಅಗ್ಲ ಮಾಡಿ ಇಟ್ಕ. ಹಾಗಲ್ಲ, ಇದನ್ನ ಅಗ್ಲ ಮಾಡ್ಕೊ, ಡ್ರೆಸ್ಸನ್ನ ಅಗ್ಲ ಮಾಡ್ಕೊ. ನೀ ಸರಿ ನಿಂತ್ಕೊ, ಡ್ರೆಸ್ ಅಗ್ಲ ಮಾಡ್ಕೊ. ವಾವ್, ಹಾಗೆ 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 ಹಾಗೆ. ಹಾಂ, ನಗಡ. ಅಯ್ಯಪ್ಪ, ಹಾಂಗೆ ಮಾಡ್ಕೋಬೇಡ್ವೆ. ಶೀ, ಎಂತದ? ಸರಿ ನಿಂತ್ಕೊ. ದೇವ್ರೇ, ಯಾವ್ದಾದ್ರು ಕ್ಲಾಸಿಗೆ ಕಳಿಸ್ಬೇಕು ಬಂಗಾರಿ. ನೀವು ಓಡಬೇಡ ಓಡಬೇಡ, ದೇವಸ್ಥಾನದೊಳಗೆ ಹೋಗು. ಹಾಂ, ಹಗುರ ಹಗುರ. ಹಾಂ, ಅಲ್ಲಿಡಬೇಡ, ಅಲ್ಲಿಡೋದು ಬೇಡ, ಒಳಗೆ ಬಾ, ಒಳಗಿಡು ಅಂತ. ಸ್ವಾಮಿ, ಅಯ್ಯೋ, ಎಂತ ಮಾಡ್ತಲಂತೋಯ್. ಇಲ್ಲಿ ಲೈಟೇ ಇಲ್ಲ. ಅಯ್ಯೋ, ಒಂದು ಫೋಟೋ ತೆಗಿಯೋಕೋ ಅಂತ ಲೈಟ್ ಇಲ್ಲ ಇಲ್ಲೇ. ಅಯ್ಯೋ, ಎಲ್ಲ ಇದು ಮಾಡ್ತಿದ್ದಾರೆ. ಹೌದು. ಎಂತ ಬಂಗಾರಿ ಅದ? ಈಗ ನಿಂಗೆ ಬಟ್ಟೆ ಚುಚ್ಚುದಿಲ್ವಾ? ಸಾಕೆ, ಕೈಗೆ ಸಿಗ್ತಿಲ್ಲ ಮಾರ್ರೆ. ಹಾಂ.
ಸ್ತುತಿ.
ಮಳ ನಿಲ್ಲೆ ನಿಲ್ಲೆ ಸುಂದರಿ, ನಿಲ್ಲ.
ನಿಂತ್ಕೊಳ್ಳ.
ನಿಂತ್ಕೋ.
ಆಯ್ತು, ಸ್ವಲ್ಪ ಹೊತ್ತು.
ಒಂದು ಫೋಟೋ, ಒಂದು ಫೋಟೋ ಬಂಗಾರಿ, ಎಷ್ಟು ಚೆನ್ನಾಗಿ ಬರ್ತಾ ಉಂಟು ಗೊತ್ತಾ?
ಇಲ್ಲೆಲ್ಲ ನೋಡ್ತಿದ್ರು.
ತಡ್ರಿ, ಅಲ್ಲ ಅಲ್ಲ, ಒಂದು ನಿಮಿಷ, ಅಲ್ಲಿ ಲೈಟ್ ಬಿಡ್ತಾರಪ್ಪ, ಒಂದು ಫೋಟೋ ತೆಗೀತೆ ಬಾರೆ, ನಿಲ್ಲೆ. ಏಯ್ ಏಯ್ ಚಿನ್ನಿ, ಇಲ್ಲೇ ಖಾಲಿ ಚಕ್ರ ಕೊಟ್ಟವ್ರ ಥರ ಆಡ್ತಲ. ಜಾರತ್ ಜಾರತ್ತೋ, ಬೇಡ, ಬಾ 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 ಬಾ, ಬೇಡ, ಜಾರತ್ತೋ, ಬಾ ಇಲ್ಲಿ ಬಾ, ಕಾಣಿಸಲ್ಲ ಸೈಡಿಂದ. ಹಾಂ, ಈ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಒಂಚೂರು ಈಚೆ ಬನ್ನಿ. ಚಿನ್ನಿ ಚಿನ್ನಿ, ಚಂದ ಬಂದಿತ್ತು. ತಡಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಇಲ್ಲಿ. ಹಾಂ, ಈ ಸೈಡಿಂದ ಕೊಡಿ. ಹಾಂ ಹಾಂ, ಚಂದ ಬಂದಿತ್ತು ಚಿನ್ನಿ. ಹಾಗೆ ಇರ, ಹಾಗೆ ಇರ, ಹಾಗೆ ಇರ, ಹಾಗೆ ಇರ. ನಾನು ಫೋಟೋಗ್ರಾಫರ್, ನನಗೆ ನಗು ಬರುತ್ತೆ. ಅಯ್ಯೋ ದೇವ್ರೆ. ಈಚೆ ಕಡೆ ನೋಡು ಬಂಗಾರಿ, ಎದುರು ನೋಡು, ಎದುರು ನೋಡು. ಹಾಂ, ಚಂದ ಬಂದಿತ್ತು. ತಡಿ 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 ತಡಿ, ನಿತ್ತ ಅಲ್ಲಾಡ್ಸ್ಬೇಡ. ಎಂಥ ಪೋಸೋ, ಎಂಥದ್ದು ಫೋಟೋಗ್ರಾಫರೋ ನಂಗದು ಗೊತ್ತಿಲ್ಲ.
ಈ ಪೋಸು.
ಹಿಂಗೆ, ಹಾಂ ಹಾಂ ಹಾಂ, ಹಂಗೆ ಇರು, ಹಂಗೆ ಇರು.
ಸ್ಮೈಲ್ ಮಾಡು.
ಅದು ಬೇಡ, ಕೈ ಬೇಡ.
ಫೋಟೋ ತೆಗಿ ತೆಗಿ, ತೆಗಿತಿದ್ದೆ.
ತೆಗಿತಿದ್ದೆ, ಫುಲ್ ತೆಗಿತಿದ್ದೆ. ವಿಡಿಯೋನೂ ಇತ್ತು, ಫೋಟೋನೂ ಇತ್ತು.
ಹಾಂ, ವಾಲ್ ತೆಗಿಯ.
ಭಯಂಕರ ಮಾರ್ರೆ. ಇಲ್ಬಾ ಇಲ್ಬಾ,
ಮುಗೀತಲ್ಲಿ ಅದಕ್ಕೆ.
ಇಲ್ಲಿ ಚಿನ್ನಿ ಚಿನ್ನಿ.
ಹೋಗ್ಬೇಡ, ಹೋಗುದಿಲ್ಲ, ಓಡು ಹೋಗುದಿಲ್ಲ, ಹೋಗುದಿಲ್ಲ, ಇಲ್ಲ.
ಇಲ್ಲ ಹಂಗಲ್ಲ, ಎಂತ ಓಡೋಗುದ?
ಇಲ್ವಾ?
ನಂಗೆ ಒಂದೊಂದ್ಸಲ ಸಿಟ್ಟು ಬರೋದಾಯ್ತಾ?
ಇಲ್ಲಿ ಕಾಣಲ್ಲ, ಇಲ್ವಾ ಇಲ್ವಾ, ಲೈಟ್ ತೆಗಿ, ಲೈಟ್ ತೆಗಿ.
ಹಾಂ, ಲೈಟಲ್ಲಿ ತೆಗಿ, ಇಲ್ಲಾಂದ್ರೆ ಅಪ್ಪ ಅಮ್ಮ ಮಾತ್ರ ತೆಕೊಳತ್ತ.
ಇಲ್ಲೇ ನಿಂತ್ಕೊ, ಲೈಟ್ ಇಲ್ಲೇ ನಿಂತ್ಕೊ.
ಕತ್ಲೆ ಬರ್ತಾ ಉಂಟು. ಹಾಂ, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ.
ಇಲ್ಲಿ ಬಾ, ಲೈಟ್ ಬರೋ.
ನೀವು ಎಂತ ಅಂದ್ರು ಕತ್ಲೆ ಮಾರ್ರೆ ಮೊದಲೇ. ಹಾಂ, ಕರಿ ಮಾಳಾಗಿದ್ಲ, ಅದ್ರಲ್ಲೊಂದು ಇದು ಪಾರೆ.
ಹಾಂ,
ಕೂತ ಕೂತ ಬಾ ಚಿನ್ನಿ, ಚಿನ್ನಿ ಕೂತ ಬಾ, ಕೂತ್ಕೋ ಬಾ.
ಲೈಟ್ ಕೂತ್ಕೋ, ಇಲ್ವಾ? ಕೂತ್ಕೋ, ಇಲ್ಲಿ ಕೂತ್ಕೋ, ಕಸ ಎಲ್ಲ
ಇಲ್ಲಪ್ಪ, ಈ ಹುಡುಗಿನ ನನ್ಗೆ ಇದು ಮಾಡೋಕ್ಕಾಗೋದಿಲ್ಲ.
ಅದ್ರ ಮೇಲೆ ಕೂತ್ಕೊಳ್ಳಿ ಎಲ್ಲ.
ಹಾಂ ಹಾಂ ಹಾಂ. ಏ ಚಂದ ತಡಿ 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 ತಡಿ.
ಇಲ್ಲೇ ನೋಡಿ, ಇಲ್ಲೇ
ವಾವ್, ಸೂಪರ್ ಚಿನ್ನಿ.
ಇಲ್ಲಿ ನೋಡು, ಹಾಗೆ ನೋಡು, ಹಾಗೆ ನೋಡ್ತೀನಿ, ಹಾಗೆ ನೋಡ್ತಾ ಇರ.
ಹಾಗೆ ನೋಡ. ಹಾ, ಸೂಪರ್ ಆಗಿ ಬಂದಿದೆ.
ನೋಡಿ, ಎಲ್ಲ ಹೋಗ್ತಾ ಇದ್ದಾರೆ ಟೆಂಪಲ್ ವಾಶ್ ಮಾಡ್ತಾ ಇದ್ದಾರೆ, ನೋಡ್ತೀಯಲ್ಲ, ಕ್ಲೀನ್ ಮಾಡ್ತಾ ಇದ್ದಾರೆ.
ಹೋಗು ಹೋಗುವ ಬಾ ಚಿನ್ನಿ, ಸಾಕು.
ಸ್ವಾಮಿ ಸ್ವಾಮಿ ಕ್ಲೀನ್ ಮಾಡ್ತಾ ಇದ್ದಾರೆ.
ದೇವಸ್ಥಾನ ಕ್ಲೀನ್ ಮಾಡ್ತಿದ್ರೆ ಬಾ.
ಹಾ,
ಹಾ, ಹೋಗುವ.
ಬಾರೆ,
ಏನೇ
ಬೇಡ ಬಾ, ಸ್ವಲ್ಪ ಕೂತ್ಕೊಂಡು ಒಂದು 5 ನಿಮಿಷ.
ಅಲ್ಲೆಲ್ಲ ಹೋಗ್ಬೇಡ, ಅಲ್ಲೆಲ್ಲ ಹೋಗ್ಬೇಡ, ಕೈಗೆ ಸಿಕ್ಕುವುದಿಲ್ಲ ಮಾರ್ರೆ. ಬಾ, ಬಿದ್ರೆ ನಮ್ಗೆ ಗೊತ್ತಿಲ್ಲ, ಈಗಲೇ ಹೇಳಿತಾ. ಹಾ, ಡಿಂಗ್ರಿ ಬಿಲ್ಲಿ, ಡಿಂಗ್ರಿ ಬಿಲ್ಲಿ, ಬಾ ಇಲ್ಲೇ.
ಅಲ್ಲಿ ನೋಡು, ಅಲ್ಲಿ ಮೇಲ್ ಮೇಲ್ ನೋಡು, ಅಲ್ಲಿ ನೋಡು.
ಅಲ್ಲಡಲ್ಲಡಲ್ಲ ಹೋಯ್ತು
ರಾಕೆಟ್
ರಾಕೆಟ್. ನಾವೆಂತ ತಗೊಳ್ಳೋದು ಬೇಡ?
ಹೋಗ್ಲೇ ಇಲ್ಲ, ತಗೊಂಡು ಹೋಗಲ್ಲ ನೀವು ಇಬ್ರು ವಾಟ್ಸಕ್ಕೆ ಇದು ಮಾಡ್ತೀರಿ.
ಪಟಾಕಿ ಬೇಡ, ಪಟಾಕಿ ಬೇಡ.
ರಾಕೆಟ್ ಎಲ್ಲ ಬಿಡು, ಡೇಂಜರ್. ಎಲ್ಲರೂ ಯಾರು ಮನೆ ಹೋಗ್ಬಿಡ್ಲಿ. ಬ್ರಷ್ ನೆಲ್ ಚಕ್ರ ಎಲ್ಲ ಬಿಡ್ಲ.
ಹಾ, ಅದೆಲ್ಲ ಹೋಗಿ
ಹೋಯ್ತು ಮಗ, ಹೋಯ್ತು.
ನಾವು ತಗೊಂಡು ಹೋಗುವ ತಡಿ ಮಗ. ಹಾ,
ಇದು ತಗೊಂಡು ಹೋಗೋಣ ಮನೆಗೆ. ಓಕೆ, ವೆರಿ ವೆರಿ ಗುಡ್. ಹಾಂ, ಯಾವುದು ರಾಕೆಟ್? ಅದು ಹೋಗಿದ್ಮೇಲೆ ರಾಕೆಟ್.
ಇಲ್ಲಿ ನೋಡಿ ಓಯ್, ಈಗ
ಹೌದು, ಅದು ಹೋಯ್ತು ಮೇಲೆ.
ನಂಗೆ ತಲೆಗೆ ಹೊಳೆದಿಲ್ಲ ಇದು ಅಲ್ಲೊಂದು ಇದಿತ್ತಂತ, ಫ್ಲ್ಯಾಶ್ ಇದ್ದಿತ್ತಂತ.
ಫ್ಲ್ಯಾಶ್ ಇದೆ
ಶಾ,
ಓ, ನೀನು ನನ್ನ ಹತ್ರ ಎಲ್ಲ ಆನ್ ಮಾಡ್ಕೊಂಡು ನೀ ಹಾಕೊಳ್ಳಿಲ್ಲ, ನಾನು ನಿಂದು ಹಾಕ್ತೀನೋ ಕಮ್ಮಿ ಮಾಡ್ತೀನಿ ತಗೊಂಡು. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ
ಇಲ್ಲ ನಂಗದು ಎಂತದ ಮಿಸ್ ಹೊಡೀತು.
ಅಲ್ಲಿ ನೋಡು, ವಿಡಿಯೋ.
ವಾ, ಅಲ್ಲೋಡು ಅಲ್ಲೋಡು, ಎಷ್ಟು ಹೊಡಿತಿದ್ದಾರೆ ನೋಡು.
ಅರೇ ಸಾಕು ಮಾರ್ರೆ, ಸುಮಾರು ಹೊಡಿತಿದ್ದಾರೆ ಎಲ್ಲ ಟುಸ್ಸು ಕೆಲಸ ಎಲ್ಲ. ಚಿನ್ನಿ ನೋಡ್ ನೋಡ್ ನೋಡು ನೋಡ್ ನೋಡ್, ಮಜಾ ಮಾಡ ಮಜಾ ಮಾಡ. ಚಿನ್ನಿ ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಬಾ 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 ಬಾ, ಇಲ್ಲಿ ಬಾ. ಅಯ್ಯೋ ಬೈಲಿಗೆ ಬಿಟ್ಟು ಬಸವ ಅಂದ್ರೆ ಅಂತ ಗೊತ್ತಾ ಇದೆ ಆಗುದಲ್ಲ ಮಾರ್ರೆ. ಎಂತದು ಸುಮ್ಮನೆ ಓಡುತ್ತೈತಾ? ಅಯ್ಯಯ್ಯ
ಹೋಗುವ ಸ್ಥಿತಿ.
ಎಂತಾಯ್ತು ಗೊತ್ತಾ, ಸ್ಕೂಲಿಗೆ ರಜೆ ಅಲ್ಲ, ಹಾ ಒಳಗಡೆ ಹೊಕ್ಕಂಡಂಗೆ ಆಯ್ತು, ಅದಕ್ಕೆ ಈಗ ಹಿಂಗೆ ಆಡುದದ. ಏಯ್ ಬಾರೇ ಇಲ್ಲ, ಬಾ ಮಗ ಬಾ ಬಾ ಪ್ಲೀಸ್.
ಒಳ್ಳೆ ದನ ಕರ್ದಂಗೆ ಕರಿತೀಯಪ್ಪ.
ಅಲ್ಲ ಬಿದ್ರೆ ಅನ್ಕಂಡ ಅದಕ್ಕೋಸ್ಕರ ಆ ನಮ್ನೆ ಓಡ್ತ್ಲಲ್ಲ. ಸಾಕೆ ಸಾಕೆ ಬಾರೆ. ಅಯ್ಯೋ ಶೇ ಅಲ್ಲಮ್ಮ, ಇಲ್ಲಿ ನೋಡ್ತೀನಿ ಅಪ್ಪ ಅಮ್ಮ ಮದುವೆ ವಿಡಿಯೋ. ಅಯ್ಯ ನಾವು ಮದುವೆ ಆಗಿಲ್ಲ ಅಂದ್ರೆ ನೀನಿಲ್ಲ. ಯಾವುದು ಅದೆಲ್ಲ ಇಲ್ಲುಂಟಲ್ಲ.
ಬ್ರಷ್.
आपकी बम, बीड़ी बम।
ಬಾಂಬ್ ನೈ ಚಾಯ್.
हाँ वाला, हाँ।
इससे बड़ा चाहिए तो बड़ा पण यही सही चाहिए।
बड़ा। ये भी चाहिए।
ಹೊಡಿ ಏನಾಗಲ್ಲ ಚಿನ್ನಿ, ಭಯ ಪಟ್ಕೋಬಾರ್ದು. ಹೋಗು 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 ಹೋಗು. ಅಯ್ಯೇ ಅಲ್ಲ ಯಪ್ಪ, ಅದಾಮೇಲೆ ನೋಡು ಬೈ. ಯಪ್ಪ ಮೈ ಮೇಲೆ ಬರ್ದೆ ಇದೆ ಸರ್. ಅಮ್ಮ ಈ ಪಟಾಕಿ ಪಟ್ಟ ಮತ್ತ ಹಾರದೋಗ್ಲದಂತ ಡಮ್ ಅಂದಿದ್ದ. ಇದೆಂತ ಇದು ಬ್ರಷ್ ಎಂತಕ್ಕೆ ಹೋಯ್ತಾ? ಅವನು ಯಾವನ ಲೋ ಕ್ವಾಲಿಟಿದು ಕೊಟ್ಟಿದ್ದಾನೋ ಏನೋ, ಮತ್ತೆಲ್ಲೂ ಇಲ್ಲ ಅಲ್ವಾ? ಎಂತ ಸಾಕು ಬಾ, ವಾಪಸ್ ಕೊಟ್ಟು ಬರುವ. ಎಂತ ಇದನ್? ಹಾಂ ಇಷ್ಟೇನಾ? ಅಲ್ಲಲ್ಲ ಶಾಪ್ ಇದ್ದಿತ್ತು, ಇಲ್ಲ ಎಂತ ಶಾಪ್ ಇಲ್ಲ, ಎಂತ ಮಾಡೋದು? ಅದು ವಾಪಸ್ ಹಾಕಿ, ಅದು ಸುಸುರು ಕಡ್ಡಿಲಿ ಇದು ಮಾಡಿ. ಬಾ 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 ಚಿನ್ನಿ ಬಾ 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 ಬಾ, ಹತ್ರ ಹೋಗ್ಬಿಡ. ಪಟ್ ಅಂದರೆ ಬೈಕ್ ಹತ್ರ ಹೋಗ್ತದ, ಇದಡ್ಡಿಲ್ಲ. ಸುಸುರು ಕಡ್ಡಿ ಹಚ್ಚಿ ಎಲ್ಲೋಯ್ತಾ? ಎಲ್ಲ ಹಾಕ ಬೀಳ್ಸಾಕ ಬಂದ್ಲಿ ಎಲ್ಲ. ಗೊತ್ತಿಲ್ಲ ಗೊತ್ತಿಲ್ಲ. ಮಗ ದೂರ ಹೋಗ, ಯಾವಾಗ ಎಂತ ಆಗತ್ತಂತ ಗೊತ್ತಿಲ್ಲ. ಹೋಗೋಗ್ ಹೋಗೋಗ್, ದೂರ ಹೋಗ್ ದೂರ ಹೋಗು. ಎಂತ ಅದಿಲ್ಲ, ಎರಡನೇ ಇದಾಯ್ತು.
ಹಾಂ.
ಓ, ಈ ಮಕ್ಳು ಸಣ್ಣ ಸಣ್ಣ ಮಕ್ಕಳೆಲ್ಲ ಪಟಾಕಿ ಹೊಡ್ಸೋದು ನೋಡಿ, ನಂಗೆ ಹೆದರಿಕೆ ಆಗುತ್ತದೆ ಆಯ್ತಾ? ನನ್ನ ಹತ್ರನೇ ಬರುತ್ತಲ್ಲ ಮಾರ್ರೆ. ಇಲ್ಲ ಇಲ್ಲ, ಹೋಗ್ ಹೋಗ್ ಹೋಗ್. ಈಗ ಅದೇ ಪಟ್ಟ ಅನ್ನತ್ತಾ ಇಲ್ಲ.
ಏನಕ್ಕೆ ಏನಕ್ಕೆ ನಿನ್ಗೆ ಇದು ನಿಂದಲ್ಲ ಇದು? ಹ್ಞೂ, ನೀನೇನು ಚಿಕ್ಕವಳು, ನೀನು ತಿನ್ಬಾರ್ದಿದ್ದು ಇಷ್ಟು ದೊಡ್ಡದು.
ಅದೆಲ್ಲ ತಿನ್ಬಾರ್ದಾಯ್ತಾ?
ನಿಂಗೆ ಇನ್ನು ನಿನ್ ಕಫ ಆಗಿದೆ.
ಏನಕ್ಕೆ ನೀ ತಿನ್ಬೇಕು? ಹ್ಮ್. ಏ, ಚಿಕ್ಕ ಮಕ್ಕಳು ತಿನ್ಬಾರ್ದು ಚಿನ್ನಿ.
ಹೌದಾ? ನೀನು ದೊಡ್ಡವಳ? ಯಾವಾಗ ಯಾರು ಹೇಳಿದ್ ನಿಂಗೆ? ಹಾಂ, ತಗೋ ಸ್ವಲ್ಪ ತಗೋ.
ಹಾಗಾದ್ರೆ
ಹಾಂ, ಕೊಡ್ತೀನಿ. ನೀನು ಚಿಕ್ಕವಳು ಈಗ ಸ್ವಲ್ಪ. ಉಯ್ ಉಯ್.
ಹಾಗಾದ್ರೆ ಫೈವ್ ಫ್ರೂಟ್ಸ್ ಹೇಳ, ಫೈವ್ ಫ್ರೂಟ್ಸ್ ಹೇಳು. ನೀನು ದೊಡ್ಡವಳು ಹೌದಲ್ಲ, ಫೈವ್ ಫ್ರೂಟ್ಸ್ ಹೇಳ, ಫೈವ್ ವೆಜಿಟೇಬಲ್ಸ್ ಹೇಳ.
ಹಾಂ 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 ಹಾಂ, ದೊಡ್ಡವಳಿಗೆಲ್ಲ ಗೊತ್ತಿರ್ಬೇಕು ಗೊತ್ತಾ?
ಹ್ಞೂ.
ಒಂದು ಚಿಕ್ಕ ತಗೋ, ಚಿಕ್ಕ. ನಾ ತಿನ್ನಿಸ್ತೀನಿ ನಿಂಗೆ. ಹೋಗಿದ್ದು ಗಂಟ್ಲು ಆಮೇಲೆ ಜ್ವರ, ಡಾಕ್ಟ್ರ್ ಹತ್ರ ಹೋಗ್ಬೇಕಾಗ್ತ. ಹಾಂ, ನೀನು ಹಿಡ್ಕೊ. ಹಾಂ ಹಾಂ, ಅಲ್ಲ ಅಲ್ಲ, ನಾ ಹಿಡ್ಕಂತೀನಿ, ನೀ ಹಿಡ್ಕೊಂಡ್ ನೀ ತಿನ್ನ. ನಿಂಗೆ ಎಷ್ಟು ಬೇಕು ತಿನ್ ತಗೋ. ನಿಂಗೆ ಕೊಡ್ತೇನೆ ನಾನು, ತಿನ್ನು. ಬಾ ಬಾ ಬಾ, ತಿನ್ನು. ಅಲ್ಲ, ಹೆಚ್ಚು ನಾನು ಕೊಡ್ತೇನೆ, ನಿಂಗೆ ತಿನ್ನು ಸ್ವಲ್ಪ. ನಿಂಗೊಂದು. ಹ್ಞೂ ಹ್ಞೂ
ಚೆನ್ನಾಗುಂಟಾ? ನಂಗೆ ಕೊಡಿ ಮಮ್ಮಿ.
ಹ್ಞೂ
ಚಿನ್ನಿ, ಲಿಪ್ಸ್ಟಿಕ್ ಹೋಗುತ್ತೋ? ತಿನ್ಬೇಡ ತಿನ್ಬೇಡ. ಮತ್ತೆ ನಾನು ಲಿಪ್ಸ್ಟಿಕ್ ಹಚ್ಚೋದಿಲ್ಲ ಹೇಳಿದೆ. ಅವಳೆಷ್ಟು ಜೋರಿದ್ಲು ನೋಡಿ, ಲಿಪ್ಪಿಗೆ ತಾಕ್ಸ್ತಿದ್ದಂಗೆ ತಿಂತಿದ್ಲು.
ಹಾಂ.
ಈಗಿನ ಮಕ್ಳು ಕಲ್ತಿ ದೂರಿಡ.
ಹ್ಞೂ ಹ್ಞೂ ಹ್ಞೂ. ನೀನು ತಿಂದಿರು ಚಿನ್ನಿ, ಅದು ಹಬ್ಬಾಗುತ್ತೆ ನೋಡಿ.
ನೋಡು, ಅಷ್ಟು ದೊಡ್ಡ ಚಾಕ್ಲೇಟ್ ಉಂಟು ನೋಡು ಅಲ್ಲಿ, ಅಲ್ಲಿ ನೋಡು, ಅಲ್ಲಿ ನೋಡು, ಎಷ್ಟು ದೊಡ್ಡ ಉಂಟು ನೋಡು.
ಬಾಯಿ ನೋಡು, ಬಾಯಿ ನೋಡು, ಇದು ನೋಡಿ, ಚಾಕ್ಲೇಟ್ ನೋಡು.
ಕಡೆಗೆ ನಂಗೂ ಇಲ್ಲ ಆಗುತ್ತೋ.
ಮತ್ತೆ
ವಾವ್, ಅಷ್ಟು ದೊಡ್ಡದು ಕೊಟ್ಟಿದೆ.
ಸುಮ್ಮನೆ ಹೇಳ್ತೀಯಲ್ಲ ನೀನು. ಹಾಂ,
ನಂಗೆ ಹೊಡೆದ್ಬಿಟ್ಟು ಬಂದಿಯಲ್ಲ. ಅಯ್ಯೋ, ಸಿಟ್ಟಂದ್ರೆ ಮಾರ್ರೆ. ಹಾಂ, ರಪ್ಪ ಹೊಡೆದ್ಬಿಟ್ಟು ಸೀದಾ. ಹಾಂ, ದೊಡ್ಡ ಜನ ಥರ ಓಡ್ ಬಂದ್ಲ.
ಹಾಗೆಲ್ಲ ಯಾಕೆ ಮಾಡ್ತೀಯ? ನೀನು ಕೊಡಲಿಲ್ಲ ನಾನು. No no no, not coming.